ನಮ್ಮಲ್ಲಿ ತುಂಬ ಜನರಿಗೆ ಏನಾಗಿದೆ ಅಂದರೆ, ಸ್ನಾನ ಮಾಡ್ತಾರೆ, ಸ್ನೋ ಹಾಕೋತಾರೆ, ತಲೆಗೆ ಡ್ರೈ ಹಾಕೊಳ್ತಾರೆ, ಎಲ್ಲ ಕ್ಲೀನ್ ಮಾಡ್ತಾರಪ್ಪ. ಇದು ಒಂದನ್ನು ಮಾತ್ರ ಮಾಡಿರಲ್ಲ. ಯಾಕೆಂದ್ರೆ ಇದು ಯಾರು ಕಾಣಲ್ವಲ್ಲ. ಚೆನ್ನಾಗಿದೆ, ನಿನ್ನೆ ಬಿರಿಯಾನಿ ತಿಂದು ಇವತ್ತು ಬೆಳಿಗ್ಗೆ ಹೊಂಟೋಯ್ತು, ನಿನ್ನೆ ಅದು ತಿಂದು ಇದು ಹೊಂಟೋಯ್ತು. ನಮ್ದೆಲ್ಲ ನೋಡಿ ಇವತ್ತು ಎಲ್ಲ ಕಾಯಿಲೆಗಳಿಗೆ ಮೂಲ ಹೊಟ್ಟೆ. ಅದಕ್ಕೆ ಹೇಳೋದು ಪ್ರೆಸೆಂಟ್ ಟಾಕ್ಸಿನ್. ಏನು ಅದು ಹೆಂಗೆ ಸ್ಟಾಕ್ ಇರ್ತದೆ, ಹೊಂಟೋಯ್ತಲ್ಲ ನಿನ್ನೆದು ಮೊನ್ನೆದು. ನೀವು ತಿಳ್ಕೊಂಡಿದ್ದಷ್ಟೇ. LKG ಮಗುವಾಗಿದ್ದಾಗ ತಿಂದ ಪೆಪ್ಪರ್ ಮಿಠಾಯಿ ಇರೋ ಕಲ್ಮಶ ಕರಳಲ್ಲಿ ಅಂಟ್ಕೊಂಡಿದೆ. ನಮ್ಮ ಕರಳು ಹೆಂಗಿದೆ ಅಂತ ಹೇಳಿದ್ರೆ ಕಲ್ಮಶದಲ್ಲಿ ತುಂಬೋಗಿದೆ. ಅದಕ್ಕೆ Naturopathy ಡಾಕ್ಟರ್ಗಳು ಏನು ಹೇಳ್ತಾರೆ ಅಂದ್ರೆ, ಕಾಯಿಲೆಗಳಿಗೆ ಕಾರಣ ದೇಹದಲ್ಲಿರೋ ಕಲ್ಮಶ. ಅದಕ್ಕೆ ಅಲೋಪತಿ ಡಾಕ್ಟರ್ಗಳು ಏನು ಹೇಳ್ತಾರೆ, ಅದನ್ನ ಕಲ್ಮಶನ ತೆಗೆಯೋದ್ಕಿಂತ ಅಲ್ಲಿ ನಾವೇನ್ ಮಾಡ್ಬೇಕು, ಅದಕ್ಕೆ ಅಲ್ಲಿ ಈ ಮನೇಲಿ ಇಲಿ ಸತ್ತೋಗಿದೆ, ಎಲ್ಲೋ ಬೀರು ಕೆಳಗಿದೆ, ಹುಡ್ಕಕ್ಕಾಗಲ್ಲ, ವಾಸನೆ ಬರ್ತಾ ಇದೆ, ತಡ್ಕೊಳಕ್ಕಾಗಲ್ಲ, ಊದ್ಗಡ್ಡಿ ಹಚ್ಬಿಡೋದು.
ಅದಕ್ಕಿಂತ ಅದು ಕೆಮಿಕಲ್.
ಅದು ವಾಸನೆ ಬರೋ ಗಂಟೆ ಸ್ವಲ್ಪ ಚೆನ್ನಾಗಿರ್ತದೆ, ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಕಳೆದ್ಮೇಲೆ ಇನ್ನೂ ಡಬಲ್ ಥರ ಸ್ಮೆಲ್ ಬರ್ತದೆ. ಅದಕ್ಕೆ ನಮ್ಮ Naturopathy ನಾವೇನು ಹೇಳ್ತೀವಿ ಅಂದ್ರೆ, ಇಲಿ ಎಲ್ಲಿದೆ ಹುಡುಕಿ ಹೊರಗಡೆ ಬಿಸಾಕ್ಬಿಡಪ್ಪ, ಆಮೇಲೆ ಅಲ್ಲಿ ಏನು ರೋಗ ರುಜಿನ ಹುಟ್ಟಲ್ಲ. ಎಲ್ಲರೂ ಏನು ಹೇಳೋದು ಅಂದ್ರೆ ಡಾಕ್ಟರ್ಗಳು, ನಿಮ್ಮ ಕಾಯಿಲೆಗಳಿಗೆ ಪ್ರೆಸೆಂಟ್ ಟಾಕ್ಸಿನ್ ಕಾರಣ. ಅದು ಎಲ್ಲಿದೆ ಟಾಕ್ಸಿನ್ ಎಲ್ಲ? ಕರಳಿನಲ್ಲಿ. ಅದಕ್ಕೆ ನೀವು ಉಪವಾಸವಾದ ಇದ್ದಾಗ ಏನು ಗೊತ್ತಾ ವಿಶೇಷ ಬ್ಯೂಟಿ, ಉಪವಾಸದ ಬ್ಯೂಟಿ ಏನು ಗೊತ್ತಾ? ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನೀವು ಉಪವಾಸ ಇದ್ದಾಗ ಆ ಜೀವಕಣಗಳಿಗೆ ಆಹಾರ ಸಿಕ್ಕದೆ ಇದ್ದಾಗ ರೋಗಗಳನ್ನೇ ತಿಂತವೆ ಅವು. ಏನನ್ನು ತಿಂತವೆ? ಹಾ, ಇದನ್ನೇ ಅವನು 2002ನಲ್ಲಿ ಅದಕ್ಕೆ ನೀವು ಏನೋ ಹೇಳ್ತೀರಿ ಇಂಗ್ಲೀಷಲ್ಲಿ, ಇಮ್ಯುನೋಟರ ಏನೋ ಆಟೋಪ್ ಏನೋ ಅದು ಫಾಸ್ಟಿಂಗ್, ಅದು ಇಂಗ್ಲೀಷಲ್ಲಿ ಆಯ್ತು, ಅದು ಭಾಳ ಚೆನ್ನಾಗಿದೆ.
Intermittent fasting.
ಅದು ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಅಂದರೆ ಅದು ಒಂಥರ 4 ಗಂಟೆ ಹಿಂಗಿರು ಅಂತ. ಉಪವಾಸ ಇರು ಅಂದರೆ ನನ್ನ ಮಗ ಹಳೇದು ಹೇಳ್ತಾನೆ ಅಂತಾರೆ. ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಅಂದರೆ ಯಾವುದೋ ದೊಡ್ಡ ಶಬ್ದ ಇದು. ಇನ್ನೊಂದಿದೆಯಪ್ಪ, ಆಟೋ ಮೀನು ಏನು ಅದನ್ನೇ ತಿಂದು ಅದನ್ನೇ ಬದುಕ್ತದಲ್ಲ. ಆ ಸಿಸ್ಟಮ್ ಇದು. ಹೇಳಿ ನೋಡೋಣ ಸ್ಪಷ್ಟವಾಗಿ.
Immunity system.
ಹಾಂ,
Autophagy.
ಆಟೋಫೇಜಿ.
Autophagy ಸೆಲ್ಸ್ನ ಈಟ್ ಮಾಡುತ್ತೆ.
ಆಟೋಫೇಜಿ ಸೆಲ್ಸ್ನೇ ಈಟ್ ಮಾಡೋದು, ಕ್ಯಾನ್ಸರ್ ಸೆಲ್ ಕ್ಯಾನ್ಸರ್ ಸೆಲ್ನೇ ತಿನ್ನೋದು.
ಕ್ಯಾನ್ಸರ್ ಸೆಲ್ಸ್ ಆಟೋಫೇಜಿ.
ಅರ್ಥ ಆಯ್ತಾ? ಅದಕ್ಕೆ ನೀವೇನು ಮಾಡಬೇಕು? ಉಪವಾಸ ಬಿಡಬೇಕು. ಈ ಸಿಸ್ಟಮಲ್ಲೇ ಅವ್ನು ಕಂಡು ಹಿಡಿದಿದ್ದು. ಅದು ಬಿಡಿ, ಅದಿರಲಿ. ಇದನ್ನ ಏನು ಮಾಡೋದು ಅಂದರೆ, ನಾವು ಹೊಟ್ಟೆನ ಕ್ಲೀನ್ ಮಾಡ್ಕೊಳ್ಳೋದು ಹೆಂಗೆ ಅಂದರೆ, ನಾಳೆಯಿಂದ ನಿಮ್ಮದು ಫ್ರೆಶ್ ಆಗಿದ್ದಲ್ಲ ಇಷ್ಟು ದಿನ, ನಾಳೆ ಬೆಳಿಗ್ಗೆನೂ ಫ್ರೆಶ್ ಆಗ್ಬಿಡಿ, ಹೋಗ್ಲಿ ಫ್ರೆಶ್ ಆಗ್ಬಿಡಿ. ಫ್ರೆಶ್ ಆಗ್ಬಿಟ್ಟು ಏನು ಮಾಡಿ ಅಂದರೆ, ಇದು ನೋಡಿ ಈ ಥರ ಡಬ್ಬ, ಇದನ್ನ ನೀವು ಬೇಕಾದ್ರೆ ಇದನ್ನ ಬಿಚ್ಚಿನೂ ವಾಶ್ ಗೀಶ್ ಮಾಡೋ ಟೈಮಲ್ಲಿ ಇದನ್ನ ಬಿಚ್ಕೋಬೋದು ಕ್ಲೀನಾಗಿ. ಇದನ್ನ ನೀಡಲ್ಲಿ ಇದನ್ನ ಹಿಂಗೆ ಸೇರಿಸ್ಕೊಳ್ಳೋದು.
ಭಾಳ ಈಸಿ ಮೆಥಡು. ಇದನ್ನ ಬಿಚ್ಚಿ ಇದನ್ನ ಇಲ್ಲಿ ಸಿಕ್ಸ್ಕೋಬೋದು, ಇಟ್ಕೊಳ್ಳಿಯಪ್ಪ, ಹಿಂಗೆ ಇಟ್ಕೊಳ್ಬೋದು, ಇಲ್ಲಿ ಸಿಕ್ಸ್ಕೋಬೋದು, ಹಿಂಗೆ ಸಿಕ್ಸ್ಕೊಳ್ಬೋದು. ಮಾಮೂಲಿ ನೀವು ಹೋದ್ರಿ ಅಲ್ವಾ, ಇಷ್ಟು ದಿನ ಹೋದಂಗೆ ನಾಳೆ ಬೆಳಿಗ್ಗೆನೂ ಹೋಗ್ತೀರಿ. ಹೋದ್ಮೇಲೆ ನಾನು ಹೇಳ್ದಂಗೆ ಒಂದು ಕೆಲಸ ಮಾಡಿ, ಇದಕ್ಕೆ ಬೆಚ್ಚಗಿನ ನೀರು ಹಾಕೊಳ್ಳಿ, ಇದಕ್ಕೆ ನೀಡಲ್ನ ಹೀಗೆ ಇಟ್ಕೊಳ್ಳಿ, ಹೀಗೆ ಇಟ್ಕೊಳ್ಳಿ. ನಾನು ಹೇಳೋ ಮೆಥಡಲ್ಲೇ ಮಾಡಿ, ಈಸಿಯೆಸ್ಟ್ ಮೆಥಡ್ ಇದು. ಹರಳೆಣ್ಣೆನ ಒಂದು ಪ್ಲೇಟಲ್ಲಿ ಹರಳೆಣ್ಣೆ ಹಾಕೊಳ್ಳಿ, ಹರಳೆಣ್ಣೆನ ಕ್ಲೀನಾಗಿ ಹಿಂಗೆ ಹಾಕೊಳ್ಳಿ, ಫುಲ್ ಹರಳೆಣ್ಣೆ. ಒಂದು ಸ್ವಲ್ಪ ಹರಳೆಣ್ಣೆ ತೆಗೆದು ಸ್ವಲ್ಪ ಗುದದ್ವಾರಕ್ಕೆ ಹೀಗೆ ಟಚ್ ಮಾಡ್ಕೊಳ್ಳಿ, ಹೀಗೆ ಬಿಡಿ, ನೀರು ಚೊಯ್ ಅಂತದೆ. ಈಗ ಡೌನ್ ಮಾಡಿ, ನೀರು ನಿಂತು ಹೋಗ್ತದೆ. ಹೌದಾ? ನೀರು ಎತ್ತರದ ಪ್ರದೇಶದಿಂದ ಕೆಳಗಡೆಗೆ ಹರಿತದೆ ಅಂತ ನಮ್ಮ ಸೈನ್ಸ್ ಹೇಳೋದು ಅಲ್ವಾ? ಆಮೇಲೆ ಏನು ಮಾಡೋದು, ಈ ನೀಡಲ್ಲಿ ಇಲ್ಲಿರೋವರೆಗೆ ನಿಧಾನದಲ್ಲಿ ಬೆಂಡ್ ಮಾಡಿಕೊಂಡು ನಿಧಾನದಲ್ಲಿ ಬಗ್ಗಿ ಗುದದ್ವಾರದೊಳಗಡೆ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡಾದ್ಮೇಲೆ ಹಿಂಗೆ ಹಿಡ್ಕೊಳ್ಳಿ, 1-1.5 ನಿಮಿಷದಲ್ಲಿ ನೀರೆಲ್ಲ ಸರ್ರ ಅಂತ ಒಳಗೆ ಬಂದ್ಬಿಡ್ತದೆ. ಜಾಸ್ತಿ ಟೈಮ್ ಇಲ್ಲ, 1-1.5 ನಿಮಿಷದಲ್ಲಿ ನೀರು ಖಾಲಿ ಆಗ್ಬಿಡ್ತದೆ. ನಿಮ್ಗೆ ಇಲ್ಲಿ ನೀರು ಬರೋಕ್ಕಾಗ ಗೊತ್ತಾಗ್ತದೆ ಇಲ್ಲಿ. ಆಮೇಲೆ ಇನ್ನೇನು ಇಲ್ಲಿ ನೀರು ಬರ್ತಾ ಇದೆ ಅಂದಾಗ, ಇಲ್ಲಿ ಬರ್ತಾ ಇದೆ ಬಂದಿದೆ ಅಂದಾಗ ಮೆಲ್ಲಿಗೆ ಹಿಂಗೆ ಬಗ್ಗಿ ಇದನ್ನ ತೆಗೆದು ಅಲ್ಲಿ ಪಕ್ಕದಲ್ಲಿ ಇಟ್ಕೊಂಬಿಡಿ. ಒಳಗಡೆ ನೀರು ಹೋಯ್ತು, ಸ್ವಲ್ಪ ಅಲ್ಲೇ ಅಡ್ಡಾಡಿ, ಟಾಯ್ಲೆಟು ಬಾತ್ರೂಮಲ್ಲಿ ರೆಡಿ ಇರಲಿ, ಓಡಾಡಿ ಒಂದು 3ರಿಂದ 4 ನಿಮಿಷ 5 ನಿಮಿಷ ಕೂತ್ಕೊಳ್ಳಿ, ಓಡಾಡ್ಕೊಂಡು ಹಾಗೆ ಅಲ್ಲಿ ಹೋಗಿ ಕೂತ್ಕೊಳ್ಳಿ. ಮೊದಲು ಹೋಗಿತ್ತಲ್ಲ, ಫ್ರೆಶ್ ಆಗಿದ್ರಲ್ಲ ಇಷ್ಟು ದಿನ, ಮೊದಲು ಹೋಗಿತ್ತಲ್ಲ, ಅದ್ರ 3 ಪಾಲು ಹೊರಗಡೆ ಹೋಗ್ತದೆ. ಅದ್ರದ್ದು ಸ್ಮೆಲ್ ಹೆಂಗಿರ್ತದೆ ಅಂದರೆ, ನಾವು ಚಿಕ್ಕ ಮಕ್ಕಳಾಗಿದ್ದಾಗ ಆ ಕೆಂಗೇರಿಗೆ ಹೋದಾಗ ಗೊತ್ತಾಗೋದು ಬೆಂಗಳೂರು ಬಂತು ಅಂತ.
ಮೋರಿ.
ಈಗಲೂ ಗೊತ್ತಾಗುತ್ತಾ? ಅದಕ್ಕಿಂತನೂ ಕೆಟ್ಟ ವಾಸನೆ ಮತ್ತು ತುಂಬ ಡರ್ಟಿ ಆಗ್ತದೆ ದೇಹ, ಅಷ್ಟು ಒಂಥರ ಖುಷಿ ಆಗ್ತದೆ. ಯಾವುದೋ ಒಂದು ಬಸ್ಸಿಂದ ಎಲ್ಲೋ ರಶ್ಶಿಂದ ಇಳಿದು ಬಂದರೆ ನಮ್ಗೆ ಹೆಂಗೆ ಖುಷಿ ಆಗ್ತಲ್ಲ, ಆ ಖುಷಿ ಆಗ್ತದೆ. ಆಮೇಲೆ ಇದನ್ನ ಇಷ್ಟು ದಿನ ನಾನು ಎತ್ಕೊಂಡು ತಿರುಗ್ತಾ ಇದ್ನಾ ನನ್ನ ಹೊಟ್ಟೆ ಒಳಗಡೆ, ಇದು ಎಲ್ಲಿತ್ತು? 5 ದಿನ ಮಾಡಿ ಫಸ್ಟು, ಆಮೇಲೆ ವಾರದಲ್ಲಿ ಒಂದಿನ ಕಂಟಿನ್ಯೂ ಮಾಡಿ, ಆಮೇಲೆ 15 ದಿನಕ್ಕೆ ಒಂದಿನ ಕಂಟಿನ್ಯೂ ಮಾಡಿ. ಈ ಹೊಟ್ಟೆ ಕ್ಲೀನ್ ಮಾಡ್ಕೊಂಡ್ಮೇಲೆ ನೀವು ಆಹಾರವನ್ನು ತಗೊಳ್ಳುವಾಗಲೂ ಅಷ್ಟೇ, ಏನು ಆಹಾರ ಬೇಕಾದ್ರೆ ತಿನ್ನಿ, ತೊಂದರೆ ಇಲ್ಲ, ಆದರೆ ಚೆನ್ನಾಗಿ ಚಿವಿಂಗ್ ಮಾಡಿ ತಿನ್ನಿ. ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಅಂತ ಹೇಳಿದ್ರಲ್ಲ ಅವರು, ಒಂದು ಊಟದಿಂದ ಒಂದು ಊಟಕ್ಕೆ 4 ಅವರ್ಸ್ ಗ್ಯಾಪು, ಒಂದಿನ 6 ಅವರ್ಸ್ ಗ್ಯಾಪ್ ಕೊಡಿ, ಒಂದಿನ 8 ಅವರ್ಸ್ ಗ್ಯಾಪ್ ಕೊಡಿ. ಅದನ್ನೆಲ್ಲ ನಮ್ಮ ವೆಂಕಟೇಶ್ ಸರ್ ಬರೆದಿರೋ ಬುಕ್ ಇದೆಯಲ್ಲ, ನನ್ನ ಆರೋಗ್ಯ ನನ್ನ ಆಹಾರ ನನ್ನ ಜವಾಬ್ದಾರಿ, ಅಲ್ಲಿ ಬುಕ್ ಇಟ್ಟಿದೆಯಲ್ಲ, ಅದರಲ್ಲಿ ಆಲ್ಮೋಸ್ಟ್ ಇದನ್ನೆಲ್ಲ ಹೇಳಾಗಿದೆ. ಈಗ ನಾವು ಈ ಎಕ್ವಿಪ್ಮೆಂಟ್ಸನ್ನ, ನಿಮ್ಮ ಎಕ್ವಿಪ್ಮೆಂಟ್ಸ್ನ ನೀವೇ ಬಳಸಿ.